Shri Ram Jai Ram Jai Jai Ram.
Shri Ram Jai Ram Jai Jai Ram.
ಓಂ ಶ್ರೀ ಗುರುಭ್ಯೋ ನಮಃ. ಈ ಸಂವತ್ಸರದ ಚೈತ್ರ ಮಾಸದಲ್ಲಿ ಬರತಕ್ಕಂತಹ ಶುಕ್ಲ ಪಕ್ಷದ ಒಂಬತ್ತನೇ ದಿನವಾದ ಇಂದು ರಾಮನವಮಿಯನ್ನು ಜಗತ್ತಿನಾದ್ಯಂತ ನಾವು ಆಚರಿಸ್ತಾ ಇದ್ದೇವೆ. ಈ ದಿನದ ವಿಶೇಷತೆ ಏನಪ್ಪ ಅಂತಂದರೆ, ರಾಮನವಮಿ ರಾಮನ ಜನ್ಮದಿನವೆಂದು ನಾವು ಹೇಳ್ತೇವೆ. ಈ ಸಂದರ್ಭದಲ್ಲಿ ನನಗೆ ಕಬೀರರು ಶ್ರೀರಾಮನ ಬಗ್ಗೆ ಹೇಳಿದ ಒಂದು ದೋಹಾ ನೆನಪಾಗ್ತದೆ. ಇದನ್ನು ಇವತ್ತು ನಾನು ತಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ರಾಮ ದಶರಥ ಕಾ ಬೇಟಾ, ಏಕ ರಾಮ ದಶರಥ ಕಾ ಬೇಟಾ, ಏಕ ರಾಮ ಘಟ್ ಘಟ್ ಮೇ ಬೈಠಾ. ಏಕ ರಾಮ ದಶರಥ ಕಾ ಬೇಟಾ, ಏಕ ರಾಮ ಘಟ್ ಘಟ್ ಮೇ ಬೈಠಾ, ಏಕ ರಾಮ ಕಾ ಸಕಲ ಪಸಾರಾ, ಏಕ ರಾಮ ಹೈ ತ್ರಿಭುವನ ಸೇ ನ್ಯಾರಾ. ಏಕ ರಾಮ ಕಾ ಸಕಲ ಪಸಾರಾ, ಏಕ ರಾಮ ತ್ರಿಭುವನ ಸೇ ನ್ಯಾರಾ. तीन राम को सब कोई ध्यावे, चतुर्थ राम को मर्म न पावे. चौथा छोड़ी पंचम जो ध्यावे, कहे कबीरा सो हमको पावे. चौथा छोड़ी जो पंचम को ध्यावे, कहे कबीरा सो हमको पावे. ಇಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ಒಬ್ಬ ರಾಮನು ದಶರಥನ ಮಗ, ಅಂದರೆ ರಾಮಾಯಣದಲ್ಲಿ ಬರ್ತಕ್ಕಂಥ ಶ್ರೀ ದಶರಥ ಮಹಾರಾಜರ ಪುತ್ರ ಶ್ರೀರಾಮ ಅಂತ ಹೇಳ್ತಾರೆ. ಎರಡನೇ ರಾಮ ಘಟ್ ಘಟ್ ಮೇ ಬೇಟ, ನಮ್ಮೆಲ್ಲರಲ್ಲೂ ಇರ್ತಕ್ಕಂಥ ಒಂದು ಪ್ರಾಣಶಕ್ತಿ ಅಥವಾ ಸಕಲ ಜೀವ ಚರಾಚರಗಳಲ್ಲಿ ವಾಸಿಸುವ ವಾಸಿಸ್ತಕ್ಕಂಥ ಶ್ರೀರಾಮನು. ಮೂರನೇ ರಾಮ ಯಾರಪ್ಪ ಅಂತಂದರೆ ಸಕಲ ಪಸಾರ, ಜಗತ್ತಿಗೆ ಕಾರಣಕರ್ತನಾದಂಥ ಕಾರಣೀಕರ್ತನಾದಂಥ ಶ್ರೀರಾಮನು ಅಂತ ಹೇಳ್ತಾನೆ. ನಾಲ್ಕನೇ ರಾಮ ಯಾರಪ್ಪ ಅಂತಂದರೆ ಈ ಮೂರೂ ಲೋಕ ಅಂದರೆ ಭೂಲೋಕ, ಆಕಾಶಲೋಕ, ಪಾತಾಳ ಲೋಕ, ಈ ಮೂರನ್ನು ಬಿಟ್ಟು ಯಾರು ಇದ್ದಾರೋ ಅವರು ಶ್ರೀರಾಮನು ಅಂತ ಹೇಳ್ತಾನೆ. ಈ ಮೂರು ರಾಮರನ್ನು ಎಲ್ಲರೂ ಧ್ಯಾನಿಸುತ್ತಾರೆ, ಆದರೆ ನಾಲ್ಕನೇ ರಾಮನ್ನು ಮರ್ಮನ ಮರ್ಮವೇ ಸಿಗದು, ಅಂದರೆ ತರ್ಕಕ್ಕೆ ನಿಲ್ಕದು. ಈ ನಾಲ್ಕನ್ನು ಬಿಟ್ಟು ಐದನೇ ರಾಮನು ಯಾರಿದ್ದಾನೋ ಅವನನ್ನು ಯಾರು ಧ್ಯಾನಿಸುತ್ತಾರೋ ಅವನು ಶ್ರೀರಾಮನನ್ನು ಪಡೆಯುತ್ತಾನೆ ಅಂತ ಏನು ಹೇಳ್ತಾನೆ ಕಬೀರ ಹೇಳ್ತಾನೆ.
Shri Ram Jai Ram Jai Jai Ram.
Shri Ram Jai Ram Jai Jai Ram.
Shri Ram Jai Ram Jai Jai Ram.
Shri Ram Jai Ram Jai Jai Ram.